ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್. ಮೆಸೇಜ್ ತೆಗಿ, ಒಳ ಮೀಸಲಾತಿ ಜಾರಿ ಯಾವಾಗ? ಕಾಲ್ ಯಾರಾದ್ರೂ ಕಾಲ್ ಮಾಡಿದ್ರೆ, ಸರ್ ಒಳ ಮೀಸಲಾತಿ ಜಾರಿ ಯಾವಾಗ, ನೋಟಿಫಿಕೇಶನ್ಸ್ ಯಾವಾಗ ಆಗುತ್ತೆ, ಎಕ್ಸಾಮ್ಸ್ ಯಾವಾಗ ನಡೆಯುತ್ತೆ ಸರ್? ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಇರಲಿ, ಅದ್ರ ಬಗ್ಗೆ ಡಿಸ್ಕಷನ್ ಇರುತ್ತೆ. ಈಗ ನಿನ್ನೆ ಬೇರೆ ಒಂದು ಮೀಟಿಂಗ್ ನಡೆದಿದೆ ಆ, ಒಳ ಮೀಸಲಾತಿ ಸಂಬಂಧಪಟ್ಟಾಗೆ. ಇನ್ನೊಂದು ವಾರದಲ್ಲಿ ಆ, ನಾವು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಅದ್ರ ಬಗ್ಗೆ ಈಗ ಡಿಸ್ಕಷನ್ನು. ಯಾವಾಗ ಜಾರಿಗೆ ಬರುತ್ತೆ ಸರ್, ನೋಟಿಫಿಕೇಶನ್ ಯಾವಾಗ ಸರ್, ಫಿಸಿಕಲ್ ಯಾವಾಗ ಸರ್, ಕೆ ಎಸ್ ಯಾವಾಗ ಕಾಲಾಗುತ್ತೆ ಸರ್, ನೋಟಿಫಿಕೇಶನ್ ಯಾವಾಗ ಸರ್, ಮತ್ತು ಪಿ ಎಸ್ ಐ ಯಾವಾಗ ಕಾಲಾಗುತ್ತೆ, ಎಷ್ಟು ಪೋಸ್ಟ್ ಕಷ್ಟ ಆಗುತ್ತೆ, ಎಷ್ಟು ಪೋಸ್ಟ್ ಕಾಲಾಗುತ್ತೆ ಸರ್? ಬರೀ ಈ ಥರ ಪ್ರಶ್ನೆ ಕೇಳಿ ಕೇಳ್ಕೊಂಡು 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 ನೀವು ಟೈಮ್ ಪಾಸ್ ಮಾಡ್ತೀರ. ನಿಮಗೆ ಮೀಡಿಯಾದಲ್ಲಿ ಬಂದಿರುತ್ತೆ, ಅಂದರೆ ಲೈಕ್ ಪೇಪರ್ಗಳಲ್ಲಿ ಬಂದಿರುತ್ತೆ. ಆ ಪೇಪರ್ಲಿ ಓದಿ ಆ ಓದಿರೋ ವಿಷಯನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋವಷ್ಟು ನಿಮಗೆ ಕೆಪಾಸಿಟಿ ಇಲ್ಲ ಅಂದರೆ ನೀವು ಯಾವ ಥರ ಆಫೀಸರ್ಸ್ ಆಗ್ತೀರಾ, ಏನು ಗೌರ್ಮೆಂಟ್ ಜಾಬ್ ತೊಗೊತೀರಾ? ಯಾಕೆಂದರೆ ಎಲ್ಲದನ್ನೂ ಬರೀ ಯಾರಾದರೂ ಒಬ್ರು ಹೇಳ್ಬೇಕು ಅಂತಂದರೆ ನೀವು ಸ್ವ ಸ್ವಂತ ಅರ್ಥ ಮಾಡ್ಕೊಳೋದು ಯಾವಾಗ? ಆ ಪೇಪರಲ್ಲಿ ಬಂದು ನ್ಯೂಸ್ ನೋಡ್ಕೊಂಡು ಗೊತ್ತಾಗುತ್ತೆ. ಅದು ಇಡೀ ಈಗೇನಪ್ಪ ಟೆಲಿಗ್ರಾಮಲ್ಲಿ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತಾಗೋ ವಿಚಾರ ನನಗೂ ಗೊತ್ತಾಗೋದು. ನನಗೇನು ಸಪ್ರೇಟಾಗಿ ನಾನೇನು ಸಿ ಎಮ್ ಅಲ್ಲ, ಅಥವಾ ನಾನೇನು ಗೌರ್ಮೆಂಟ್ ಒಳಗಡೆ ನನಗೆಲ್ಲ ಇಂಟರ್ನಲ್ ಮಾಹಿತಿ ಇಲ್ಲಿ ಸಿಗುತ್ತೆ ಇಲ್ಲ. ಯಾರೇನು ಮೀಡಿಯಾದಲ್ಲಿ ಬರುತ್ತೆ ಅದನ್ನು ತಿಳ್ಕೊಂಡು, ಇವನ್ ನಾಗಮೋಹನ್ ಸರ್ಗೆ ಕೇಳಿದ್ರು ಅವ್ರು ಹೇಳಿದಷ್ಟೇ, ನಾವು ರಿಪೋರ್ಟ್ ಕೊಡ್ತೀವಿ, ಅದಾದಮೇಲೆ ಪ್ರೋಸೆಸ್ ಏನಿದೆ ಅದಾದಮೇಲೆ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳ್ತಾರೆ ಹೊರತು ಇವತ್ತೇ ಆಗುತ್ತೆ ಈಗಲೇ ಆಗುತ್ತೆ ಅಂತ ಅಂದ್ಬಿಟ್ಟು ಸಹ ಯಾರು ಹೇಳೋಕ್ಕಲ್ಲ. ಇವನ್ ಸಿದ್ದರಾಮಯ್ಯ ಸರ್ ಹೇಳೋಕ್ಕಾಗಲ್ಲ. ನೀವೊಂದು ಅರ್ಥ ಮಾಡ್ಕೋಬೇಕು, ಒಂದು ಮಾಹಿತಿ ಇದೆ ಅಂತಂದರೆ ಅದು ಮಾಹಿತಿ ಏನು, ಈಗ ಒಳ ಮೀಸಲಾತಿ ಇದೆ ಅಂದ್ರೆ ಅದು ಯಾವಾಗ ಬರುತ್ತೆ, ಏನು ಪ್ರೋಸೆಸ್ ಇದೆ, ಯಾವಾಗ ಜಾರಿ ಜಾರಿ ಆಗ್ಬೇಕಂದ್ರೆ ಏನೇನಾಗುತ್ತೆ ಅನ್ನೋವಷ್ಟು ತಿಳ್ಕೊಬೇಕಾಗಿರೋ ಮಿನಿಮಮ್ ಕಾಮನ್ ಸೆನ್ಸ್ ನಿಮಗಿರಬೇಕು. ಅರ್ಥ ಆಗ್ತಿದೆ? ನಾನು ನೀವು ನಿಮ್ಮನಿಗೆ ಬೈತಾ ಇದ್ದೀನಿ ಅನ್ಕೋಬೇಡಿ, ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಾ? ನೀವು ಸುಮ್ಮನೆ ಅವ್ರಿವ್ರನ್ನ ಕೇಳಿ, ಅವ್ರಿವ್ರಿಗೆ ಮೆಸೇಜ್ ಮಾಡಿ, ನನಗೆ ಮೆಸೇಜ್ ಮಾಡಿ, ಇನ್ನೊಬ್ರಿಗೆ ಮೆಸೇಜ್ ಮಾಡಿ, ಎಲ್ಲರೂ ಹೇಳೋದು ಇಷ್ಟೇ, ಅವ್ರಿಗೂ ಅರ್ಧಂಬರ್ಧ ಮಾಹಿತಿ ಅಷ್ಟೇ ಗೊತ್ತಿರುತ್ತೆ. ಗೊತ್ತಾಗ್ತಿದೆಯಾ? ಕಂಪ್ಲೀಟ್ ಎಕ್ಸಾಕ್ಟ್ ಮಾಹಿತಿ, ಅರ್ಧಂಬರ್ಧ ಅಂತ ಹೇಳ್ಬಾರ್ದು, ಎಕ್ಸಾಕ್ಟ್ ಮಾಹಿತಿ ಗೊತ್ತಿರಲ್ಲ. ಗೊತ್ತಾಗ್ತಿದೆಯಾ? ಏನು ನ್ಯೂಸ್ ಪೇಪರಲ್ಲಿ ಅಥವಾ ಏನು ಮೀಡಿಯಾದಲ್ಲಿ ಅಥವಾ ಏನು ಡಿಸ್ಕಷನ್ ಆಗಿರುತ್ತೆ ಅದನ್ನು ಮಾತ್ರ ವಿಶ್ಲೇಷಣೆ ಮಾಡಿ ಹೇಳ್ತಾರೆ ಹೊರತು ಬಟ್ ಬೇರೆ ಇನ್ನೇನು ಹೇಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡೋ ಅವಶ್ಯಕತೆಯೂ ಇಲ್ಲ. ಮೀಸಲಾತಿ ಒಳ ಮೀಸಲಾತಿ ಮಾಡಿದ್ದಾರೆ, ಸಮಿತಿ ರಚನೆ ಮಾಡಿದ್ದಾರೆ, ಸಮಿತಿ ರಿಪೋರ್ಟ್ ಕೊಡುತ್ತೆ, ರಿಪೋರ್ಟ್ ಆದಮೇಲೆ ಅದನ್ನು ಜಾರಿ ತರಲೇಬೇಕು, ಆ ಜಾರಿ ತಂದು ನೋಟಿಫಿಕೇಶನ್ ಆಗಲೇಬೇಕು. ಬಟ್ ನೀವು ನೋಟಿಫಿಕೇಶನ್ ಏನು ರೆಡಿ ಮಾಡ್ಕೊಂಡಿದ್ದೀರಾ ಅಥವಾ ನೇಮ ನೇಮಕಾತಿ ಮಾಡಿಕೊಂಡ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ನೀವು ಏನು ರೆಡಿ ಇದ್ದೀರಾ? ಎಕ್ಸಾಮಿಗೆ ರೆಡಿ ಇದ್ದೀರಾ? ಫಿಸಿಕಲಿಗೆ ರೆಡಿ ಇದ್ದೀರಾ? ಟೆಸ್ಟ್ ಸೀರೀಸ್ ಬರೆದೆಲ್ಲ ರೆಡಿ ಇದ್ದೀರಾ? ನಾಳೆ ಎಕ್ಸಾಮ್ ಕೊಟ್ಟು ನೀವು ಬರೀ ಕ್ಲಿಯರ್ ಮಾಡ್ತೀನಿ ಅನ್ನೋ ಒಂದು ನಿಮಗೆ ಒಂದು ಕೆಪಾಸಿಟಿ ಇದೆಯಾ? ಹಾಂ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆಯಾ? ಇದು ಫಸ್ಟು ನಿಮಗೆ ಬೇಕಾಗಿರೋದು, ಮಾಡಬೇಕಾಗಿರೋ ಒಂದು ಉದ್ದೇಶ ಏನಂದರೆ, ನೀವು ಎಕ್ಸಾಮ್ಗೆ ರೆಡಿ ಇದ್ದೀರನ್ನ ಫಸ್ಟ್ ನಿಮ್ಮ ಕ್ವಶನ್ ಕೇಳ್ಕೊಳ್ಳಿ, ಅದಾದಮೇಲೆ ಇವೆಲ್ಲ ಬರುತ್ತೆ. ಕೆಲವರು ಈ ಹುಡುಗರಲ್ಲಿ ಎರಡು ಥರ ಇರುತ್ತೆ. ಒಂದು ಏನಂಗೆ ಅಂತಂದರೆ, ನೋಡಿ, ಬೇಗ ಬಂದ್ಬಿಟ್ರೆ ಸಾಕು, ನಾನು ಎಕ್ಸಾಮ್ ಬರೆದು ಹೋಗೋಣ ಕಣಪ್ಪ ಸಾಕು ಈ ಕಾಂಪಿಟೇಟಿವ್ ಲೈಫು ಅನ್ನೋ ಒಂದಷ್ಟು ಕೆಟಗರಿ ಸೀರಿಯಸ್ ಆಸ್ಪಿರೆಂಟ್ಸ್ ಇರ್ತಾರೆ. ಇನ್ನಷ್ಟು ಅಯ್ಯೋ ಜಾರಿ ಬಂದ್ಬಿಟ್ರೆ ಇನ್ನು ಮೂರು ತಿಂಗಳು ನಾನು ಹೆಂಗೆ ಪ್ರಿಪರೇಷನ್ ಆಗೋದು, ಪ್ರಿಪೇರ್ ಮಾಡೋಕ್ಕಾಗಲ್ಲ, ನನಗೆ ಟೈಮ್ ಇಲ್ಲ, ನಾನು ಫಿಸಿಕಲ್ ಇನ್ನೂ ಓಡೋದು ಪ್ರಾಕ್ಟೀಸ್ ಮಾಡಿಲ್ಲ, ಬೇಗ ಬಂದ್ಬಿಡುತ್ತೆ. ಆ ಒಂದು ಕ್ಯೂರಿಯಾಸಿಟಿಲಿ ಸರ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಆತಂಕದಲ್ಲೇ ಆ ಭಯದಲ್ಲೇ ಸತ್ತೋಗ್ತೀರ. ಅರ್ಥ ಆಗ್ತಿದೆಯಾ? ಅದಕ್ಕೆ ಹೇಳೋದು, ಬಿಟ್ಬಿಡಿ ಅದನ್ನೆಲ್ಲ ಬಿಟ್ಬಿಟ್ಟು ಈಗ ಆಯಿತು internal Reservation ಇನ್ನೊಂದು ವಾರದಲ್ಲಿ ಸಮಿತಿ ರಿಪೋರ್ಟ್ ಕೊಡ್ತು, ಒಂದು ವಾರದಲ್ಲಿ ಒಂದು ವಾರ ಅಂತ ಹೇಳಿದರೆ ಆಯಿತು, ಒಂದು ಹದಿನೈದು ದಿನ ತಗೋತಾರೆ ಅಂದ್ಕೊಳ್ಳೋಣ, ಹದಿನೈದು ದಿನ. ಅದಕ್ಕೆ ನೆಕ್ಸ್ಟ್ ಅದನ್ನು ಜಾರಿ ಮಾಡೋಕೆ ಒಂದು ಹದಿನೈದು ದಿನ, ಒಂದು ತಿಂಗಳಾಯ್ತಾ. ನಿಮಗೆ ನೋಟಿಫಿಕೇಶನ್ ಮಾಡಿ ಅಪ್ಲಿಕೇಶನ್ ಕರೆಯೋಕ್ಕೆ ಒಂದು ಹದಿನೈದು ದಿನ, ಮತ್ತು ಅದನ್ನು ಕರೆದು ನಿಮ್ದು ಅಪ್ಲಿಕೇಶನ್ ಫಿಲ್ ಆಗಿ ಒಂದು ತಿಂಗಳು, ಎರಡು ತಿಂಗಳು ಟೈಮ್ ಸಿಗ್ತಾ. ಎರಡು ತಿಂಗಳಲ್ಲಿ ನೀವು ಆರಾಮ್ಸೆ ಯಾವ್ದಾದ್ರು ಒಂದು ಎಕ್ಸಾಮ್ ರೆಡಿನೇ ಆಗೋಗ್ಬೋದು. ಅದು ಸೀರಿಯಸ್ ಆಗಿ ಕೂತ್ಕೊಂಡಿದ್ರೆ, ಆಸ್ಪಿರೆಂಟ್ ಆಗಿದ್ರೆ, ಆ್ಯಸ್ ಎ ನೀನೀಗ ಒಂದು ಜಾಬ್ ತೊಗೋಬೇಕು ಅಂತ ಏನಾದ್ರು ಕೂತ್ಕೊಂಡಿದ್ರೆ ಖಂಡಿತ ಕ್ಲಿಯರ್ ಮಾಡ್ತೀಯ. ಅದರ್ವೈಸ್ ನೀನೇನಾದರೂ ನಿಮ್ಮ ನಿನ್ನ ಮೈಂಡ್ ರೆಡಿ ಇಲ್ಲ ಓದೋಕ್ಕೆ, ನಿನ್ನ ಮೈಂಡ್ ರೆಡಿ ಇಲ್ಲ, ಸುಮ್ಮನೆ ಈ ಥರ ಆಲ್ತು ಪಾಲ್ತು ವಿಚಾರಗಳನ್ನ ಬಗ್ಗೆ ಥಿಂಕ್ ಮಾಡ್ತಾ ಕೂತ್ಕೊಳ್ಳೋದು, ಇನ್ನೂ ಒಂದು ವರ್ಷ ಅಲ್ಲ ಹತ್ತು ವರ್ಷ ಕೊಟ್ಟರು ನೀವು ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತೀನಿ, ಬಿ ಸೀರಿಯಸ್. ನೀವು ಯಾವುದ್ರ ಬಗ್ಗೆ ವಿಚಾರ ಮಾಡಬೇಡಿ, ರೆಡಿ ಇದ್ದೀರಾ. ಎಷ್ಟೋ ಹುಡುಗರಿಗೆ ಹೇಳ್ತೀನಿ, ಫಿಸಿಕಲ್ ಪ್ರಿಪೇರ್ ಆಗಿರಲ್ಲ, ಗೊತ್ತಾಯ್ತಾ? ಎಕ್ಸಾಮ್ ಫೇಲ್ ಆದ್ಮೇಲೆ ಬರ್ತಾರೆ ಫಿಸಿಕಲ್, ಸರ್ ನಂದು ಪಾಯಿಂಟ್ ಸೆಕೆಂಡ್ ಆಗೋಯ್ತು, ಟೂ ಸೆಕೆಂಡ್ ಆಗೋಯ್ತು ಅಂತ. ಓಡ್ರೋ, ಈಗಲಿಂದಲೇ ಓಡ್ರಿ, ಈಗಲೇ ರೆಡಿ ಆಗಿರ್ರಿ, ರೆಡಿ ಫಿಟ್ಟಾಗಿ ರೆಡಿ ಇರ್ರಿ, ಆಯಿತಾ? ಒಂದು ಪಿ ಎಸ್ ಐಗೆ, ಬೇರೆ ಪಿ ಸಿ ಮತ್ತು ಪಿ ಎಸ್ ಐ ಹುಡುಗರಿಗೆ ಹೇಳ್ತಾ ಇರೋದು, ಸಿಕ್ಸ್ ಸಿಕ್ಸ್ ತರ್ಟಿ ಒಳಗೆ ಓಡ್ಬೇಕು ನೀವು. ಮತ್ತು ಇನ್ನು ಎಕ್ಸಾಮ್ಗೆ ಎಕ್ಸಾಮ್ಗೆ ಒಂದು ಕರೆಕ್ಟಾಗಿ ಒಂದು ಮೆಂಟಾಲಿಟಿ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಬರ್ತಿರಲ್ಲ, ಸೆಂಟ್ರಿಪಿಟಲ್ ಫೋರ್ಸು ಸೆಂಟ್ರಿಫ್ಯೂಗಲ್ ಫೋರ್ಸ್ಗೆ ವ್ಯತ್ಯಾಸ ಗೊತ್ತಿರಲ್ಲ. ನೀವೇನು ಮಾಡ್ತೀರಾ, ನಾನು ಓದಿದ್ದೀನಿ ಅದು ಇದು ಅಂತ ಒಂದು ಸೂಡೋ ಪ್ರಿಪ್ರೇಷನಲ್ಲಿ ಕೂತಿರ್ತೀರ, ಗೊತ್ತಾಗ್ತಿದೆಯಾ? ಅಂದರೆ ನಾನು ಎಲ್ಲ ಪ್ರಿಪೇರ್ ಮಾಡಿದ್ದೀನಿ ಅಂತ ನಿಮ್ಮನ್ನು ವೆರಿಫೈ ಮಾಡ್ಕೊಳ್ಳಿ, ಎಲ್ಲಿ ತಪ್ಪಿದ್ದೀರಾ ನೀವು, ಇನ್ನೂ ಇನ್ನೂ ಎಲ್ಲಿ ಪರ್ಫೆಕ್ಟ್ ಆಗಬೇಕು, ಒಂದೇ ಸತಿ ಎಕ್ಸಾಮ್ ಕ್ಲಿಯರ್ ಮಾಡಬೇಕು, ಆ ಲೆವೆಲ್ ನಿಮ್ಮ ಪ್ರಿಪ್ರೇಷನ್ ಇರಬೇಕು. internal Reservation ಬರುತ್ತೆ, ಜಾರಿ ಮಾಡ್ತಾರೆ, ನೀವು ನೋಟಿಫಿಕೇಶನ್ ಕರೆದೇ ಕರೀತಾರೆ, ನಿಮ್ಮನ್ನು ರೆಕ್ರೂಟ್ಮೆಂಟ್ ಮಾಡೇ ಮಾಡ್ಕೊತಾರೆ, ಗೊತ್ತಾಗ್ತಿದೆಯಾ? ಅದ್ರ ಬಗ್ಗೆ ವಿಚಾರ ಕಮ್ಮಿ ಮಾಡಿ. ಅದನ್ನ ಯಾರ ಕೈಲೂ ಈಗ ನಾನು ಹೋಗಿ ನೀನು ಹೋಗಿ ನೀವು ಏನೇ ಮಾಡಿದ್ರು ಅದು ಎಂಪರಿಕಲ್ ಡಾಟಾ ಎಲ್ಲ ಅನಾಲಿಸಿಸ್ ಮಾಡಿ ಒಂದು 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 ಸೈಂಟಿಫಿಕ್ ಆಗಿ ಅದನ್ನು ರಿಸರ್ವೇಷನ್ ಬರೋವರೆಗೂ ನಾವು ವೆಯ್ಟ್ ಮಾಡಲೇಬೇಕು ಸಂದರ್ಭವರೆಗೂ, ಗೊತ್ತಾಗ್ತಿದೆಯಾ? ಅದಕ್ಕೋಸ್ಕರನೇ ಅದಕ್ಕೆ ಟೈಮ್ ಕೊಡ್ತಾರೆ, ಗೊತ್ತಾಗ್ತಿದೆಯಾ? ಯಾಕೆಂತಂದರೆ it's A process, ಅದು ಆ ಪ್ರೋಸೆಸ್ಸಲ್ಲಿ ನೀವು ಅದನ್ನು ಕಳೀಲೇಬೇಕಾಗತ್ತೆ, ಗೊತ್ತಾಗ್ತಿದೆ. ಈಗ ಏನು ಮಾಡ್ತೀರಾ, ಈಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀರಾ, ಅರ್ಜೆಂಟ್ ಮಾಡ್ಬಿಟ್ಟು ಏನು ಮಾಡ್ತೀರಾ, ಮತ್ತೆ ಸರ್ ನಂಗೆ ಟೈಮ್ಸ್ ಕೊಡಿಲ್ಲ ಅಂತಂದ್ಬಿಟ್ಟು ಯಾವ್ದಾದ್ರು ಮಿನಿಸ್ಟ್ರ್ ಮನೆಗಳಿಗೋ ಅವ್ರಿಗೆ ಬರ್ತಾ ಹೋಗ್ತೀರಾ, ಮತ್ತೆ ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಅಂತ ಕುತ್ಕೊಂತೀರಾ. ನೀವೇ ಮಾಡ್ತೀರಾ ಅದನ್ನು. ಈಗ ಎಕ್ಸಾಮ್ಗೆ ಆ ಥರ ಮಾಡೋದು ನೀವೇ, ಆಮೇಲೆ ಎಕ್ಸಾಮ್ ಕಾಲ್ಫಾರ್ಮ್ ಆದಮೇಲೆ ಅದನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಓಡಾಡೋರು ನೀವೇ. ಅದಕ್ಕೆ ಅವೆಲ್ಲ ಬಿಟ್ಬಿಟ್ಟು ಅದ್ರ ಬದಲು ಸುಮ್ಮನೆ ಕೂತ್ಕೊಂಡು ಓದಿದ್ರೆ ಆರಾಮ್ಸೆ. ನೋಡಿ, ಈ ನೋಟಿಫಿಕೇಶನ್ಸ್ಗಳು ಲೇಟ್ ಆಗೋಕ್ಕೂ ನೀವೇ ಕಾರಣ. ಯಾಕೆ ಅಂತಂದರೆ ಈಗ ಏನಾದರೂ ಪ್ರಾಬ್ಲಮ್ ಬಂತು ಅಂತಂದರೆ ಅದು ಕೋರ್ಟು ಕೇಸು ಎಲ್ಲ ಮೊದಲು ಇವೆಲ್ಲ ಇರಲಿಲ್ಲ, ಗೊತ್ತಾಗ್ತಿದ್ಯಾ? ಆರಾಮ್ಸೆ ಹೋಗ್ತಾ ಇತ್ತು ಪ್ರೋಸೆಸ್ಸು. ಈಗ ಪೋಸ್ಟ್ಪೋನ್ ಮಾಡ್ಸೋಕೆ ಒಂದಷ್ಟು ಜನ ಹೋರಾಟ ಮಾಡೋಕೆ ಹೋಗ್ತೀರಾ, ಇನ್ನೊಂದೇನೋ ಪ್ರಾಬ್ಲಮ್ ಇದೇ ಥರ ಹಾಕೋದ್ರಿಂದ ನೋಟಿಫಿಕೇಶನ್ ಡಿಲೇ ಆಗುತ್ತೆ. ಈಗ ಮೊದಲೇ ಈ ಒಳ ಮೀಸಲಾತಿ ಅದು ಇದು ಅಂತ ಡಿಲೇ ಆಗ್ತಿದೆ, ನೀವು ಇನ್ನೂ ಈ ಥರ ಸಮಸ್ಯೆಗಳು ಮಾಡ್ಕೊಂಡ್ರೆ ಇನ್ನೂ ಆಗುತ್ತೆ. ಅದಕ್ಕೆ ಇವೆಲ್ಲ ಬಿಟ್ಬಿಟ್ಟು ಪರ್ಫೆಕ್ಟಾಗಿ ರೆಡಿ ಇರಿ, ಎಕ್ಸಾಮ್ಸಿಗೆ ರೆಡಿ ಇರಿ. ಖಂಡಿತ ನಿಮ್ಗೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ನೀವು ಪ್ರಾಮಾಣಿಕವಾಗಿ ಓದಿದರೆ, ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿತ್ತು ಅಂದರೆ ಖಂಡಿತ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ತಾರೆ. ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳಿ. ಓದಿರೋ ಓದಿದ ಸಬ್ಜೆಕ್ಟ್ಸ್ಗಳನ್ನ ಓದಿ ಕೂತ್ಕೊಂಡು ಫಸ್ಟು. ಅದು ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ಕೇಳಬೇಡಿ. ನನಗೆ ಫೋನ್ ಮಾಡಿದವರೆಲ್ಲ, ಆಲ್ಮೋಸ್ಟ್ ಅಲ್ಲಿ ಫೋನ್ ಮಾಡಿದವರೆಲ್ಲ, ಸರ್ ಮೀಸಲಾತಿ ಯಾವಾಗ ಜಾರಿ ಬರುತ್ತೆ, ಎಷ್ಟು ಪೋಸ್ಟ್ ಕಾಲ್ ಮಾಡ್ತಾರೆ, ಈ ಅದೇ ಕೇಳ್ತಾರೆ ಹೊರತು ಸರ್ ಹೆಂಗೆ ಓದೋದು, ಸರ್ ಫಿಸಿಕ್ಸ್ ಹೆಂಗೆ ಓದೋದು, ಕೆಮಿಸ್ಟ್ರಿ ಹೆಂಗೆ ಅರ್ಥ ಮಾಡ್ಕೊಳೋದು, ಸರ್ ಮೆಂಟಲ್ ಎಬಿಲಿಟಿ ನಂಗೆ ಸಾಲ್ವ್ ಮಾಡೋಕ್ಕಾಗ್ತಿಲ್ಲ, ಯಾವ ರೀತಿ ಸಾಲ್ವ್ ಮಾಡ್ಬೋದು, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೋದು, ಸರ್ ಟ್ರಾನ್ಸ್ಲೇಷನ್ ಮಾಡೋಕ್ಕಾಗ್ತಿಲ್ಲ, ಏನು ಮಾಡ್ಬೋದು, ಏನು ಹೇಳಿದ್ದೀನಿ. ನಮ್ಮ ಗ್ರೂಪಲ್ಲಿ, ನಮ್ಮ P S I mission X S ಗ್ರೂಪಲ್ಲಿ ಏಳ್ನೂರ ಅರವತ್ತು ಜನ ಇದ್ದಾರೆ. ಆ ಏಳ್ನೂರ ಅರವತ್ತು ಜನದಲ್ಲಿ ಡೈಲಿ ಹಾಕೋದು ಒಂದು ಹತ್ತರಿಂದ ಹದಿನೈದು ಜನ, ಇಪ್ಪತ್ತು ಜನ ಅಂತ ಮ್ಯಾಕ್ಸಿಮಮ್. ಡೈಲಿ ಪ್ರತಿದಿನ ಅಪ್ಡೇಟ್ ಮಾಡ್ತಿರೋರು ಒಂದು ಇಪ್ಪತ್ತು ಜನ, ಒಂದು ನಲವತ್ತು ಜನ ಸೀರಿಯಸ್ ಆಗಿದ್ದಾರೆ ಅನ್ಕೋಬೋದು ಅಷ್ಟೇ. ಎಷ್ಟೋ ಏಳ್ನೂರ ನಲವತ್ತು ಜನ ಅಲ್ಲಿ ಅರ್ಥ ಮಾಡ್ಕೊಳ್ಳಿ. ಇಡೀ ಕರ್ನಾಟಕದಲ್ಲಿ ಆ ಥರ ಎಷ್ಟು ಜನ ಇರ್ಬೋದು? ಅದು ಸೀರಿಯಸ್ ಕ್ಯಾಂಡಿಡೇಟ್ಸ್ ಅಂತ ತಗೊಂಡರೆ ಅದರಲ್ಲಿ ಸಹ ಸೀರಿಯಸ್ ಆಗಿರೋದು ಎಷ್ಟು? ನಲ್ವತ್ತು ಜನ. ಹಾಗಾಗಿ ನಿಮ್ಮ ಸೀರಿಯಸ್ನೆಸ್ ಎಷ್ಟಿದೆ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗ್ತಿದೆಯಾ? ಅದಕ್ಕೆ ಪ್ರಿಪ್ರೇಷನ್ನ ಪಕ್ಕಾ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೇಳ್ತಾ ಇದ್ದೀರಾ, ಖಂಡಿತ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂತಂದರೆ ತುಂಬ ಡಿಲೇ ಆಗಿದೆ, ತುಂಬ ಏಜ್ ಬಾರ್ ಆಗಿರೋರು ಪಾಪ ಅವ್ರಿಗೆ ಹತ್ರ ಬಂದು ತುಂಬ notification P C P S I ಕಾಲಾಗಿದ್ರೆ ತುಂಬ ವರ್ಷಗಳಾಗಿದೆ, ಅವರಿಗೆ ಕೊಡಲೇಬೇಕು. ಇನ್ನು ಗ್ರೂಪ್ ಸಿನವ್ರಿಗೆ ಕೊಟ್ಟಿದ್ದಾರೆ ಆಲ್ರೆಡಿ, ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ, ಅವ್ರದ್ದೇನು ಸಮಸ್ಯೆ ಇಲ್ಲ. ಪಾಪ ಈ ಪಿ ಸಿ ಪಿ ಎಸ್ ಐನವರು ಗ್ರೋ ಏಜ್ ರಿಲ್ಯಾಕ್ಸೇಷನ್ ತುಂಬ ಹೋರಾಡ್ತಾ ಇದ್ದಾರೆ, ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ನನ್ನ ಪ್ರಕಾರ. ಯಾಕೆಂತಂದರೆ ಎಷ್ಟು ದಿನ ನೋಟಿಫಿಕೇಶನ್ಸ್ ಇಲ್ಲ, ಒನ್ ಟರ್ಮ್ ಟೂ ಟೈಮ್ ಪ್ರತಿ ವರ್ಷ ಕಾಲ ಆಗಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಏನೀಗ ಗ್ಯಾಪ್ ಆಗಿರೋದ್ರಿಂದ ಇದೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಹಾಗಾಗಿ ನೀವು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ನೀವು ಓದಿ, ಖಂಡಿತ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅಂತ ನನ್ನ ಒಂದು ಪಾಸಿಟಿವ್ ಅನ್ನಿಸ್ತಾ ಇದೆ, ನನಗೆ ಒಂಥರ ಮನ್ಸು ಅನ್ನಿಸ್ತಾ ಇದೆ. ಕೊಡ್ತಾರೆ, ಖಂಡಿತ ಕೊಡ್ಲಿ, ಕೊಡಬೇಕು, ಅರ್ಥ ಆಗ್ತಿದೆಯಾ? ಕೊಟ್ಟರೆ ಒಳ್ಳೇದು, ಇದು ಮೇಯ್ನು. ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಡೌಟ್ಸ್ನ ಮೆಸೇಜ್ ಮಾಡಿ, ಬೇಕಾದ್ರೆ ಏನಾದರೂ ಸ್ಟಡಿ ರಿಲೇಟೆಡ್ ಡೌಟ್ಸ್ನ ಮೆಸೇಜ್ ಮಾಡಿ, ಅವಾಗ ನಮಗೂ ಖುಷಿ ಆಗುತ್ತೆ ಏನಾದರೂ ಹೇಳ್ಕೊಡೋಕ್ಕೆ. ಅದೇ ರಿಸರ್ವೇಷನ್, ಅದೇ ಗೊತ್ತಿರೋ ಮಾಹಿತಿನ ಐವತ್ತು ಸತಿ ಎಷ್ಟು ಸತಿ ಹೇಳಿ, ನಾನೇನು ಚೀಫ್ ಸೆಕ್ರೆಟರಿನ ಹೋಗಿ ಸಿ ಸಿ ಎಮ್ ಸರ್ನ ಕೇಳ್ಕೊಂಬಿಟ್ಟು ಹೇಳೋಕ್ಕೆ ನಿಮಗೆ ಇಲ್ಲ, it's not possible. ಎಲ್ಲರಿಗೂ ಗೊತ್ತಿರೋ ವಿಚಾರ ನನಗೂ ಅಷ್ಟೇ ಗೊತ್ತಿರುತ್ತೆ, ಅದ್ರ ಬಗ್ಗೆ ಜಾಸ್ತಿ ಕೇಳ್ಕೊಡಿ. ಸಬ್ಜೆಕ್ಟ್ ವೈಸ್ ಟ್ರಾನ್ಸ್ಲೇಷನ್ ಹೆಂಗೆ ಮಾಡೋದು ಸರ್, ಯಾವ ರೀತಿ ಪ್ರಿಪ್ರೇಷನ್ ಮಾಡೋದು ಸರ್, ಸರ್ ಎಸ್ಸೇ ರೈಟಿಂಗ್ ಹೆಂಗೆ ಬರೆಯೋದು sir, pressure writing sir, answer writing K S mains answer writing ಹೆಂಗೆ ಬರೆಯೋದು ಹೇಳ್ಕೊಡಿ ಸರ್, ತಗೋ ಬನ್ನಿ. ಪ್ರಿಲಿಮ್ಸ್ ಏನೋ ಕ್ಲಿಯರ್ ಮಾಡೋದು ಯಾವ ರೀತಿ ಇದೆ ಬನ್ನಿ ಹೇಳ್ಕೊಡ್ತೀನಿ, ಆಯಿತಾ? ಇನ್ನು ಅದು ಬಿಟ್ಟು ಬೇರೆ ನಿಮ್ಗೆ ಏನಾದ್ರು subjects doubt sir, exam clear ಇದ್ದಂಗೆ ಮೈಂಡ್ ಸೆಟ್ ಹೆಂಗಿರಬೇಕು, ಟೈಮ್ ಟೇಬಲ್ ಹೆಂಗೆ ಹಾಕೋಬೇಕು, ಈ ಥರದ್ದು ಏನೋ ಸಬ್ಜೆಕ್ಟ್ ಈ ಥರದ್ದು ಕೇಳಿ ನನಗೆ ಏನೂ ಅನ್ಸಲ್ಲ. ಬಟ್ ಅದು ಬಿಟ್ಟು ಸುಮ್ಮನೆ ನೀವು ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಬರೀ ಇದ್ರ ಬಗ್ಗೆನೇ ಕೂತ್ಕೊಂಡ್ರೆ ಆಗಲ್ಲ. ಸೀರಿಯಸ್ ಕ್ಯಾಂಡಿಡೇಟ್ಸು ಪಾಪ ಓದೋರು ತುಂಬ ಜನ ಹುಡುಗರಿದ್ದಾರೆ, ಅವು ಪಾಡಿಗೆ ಓದ್ತಾ ಇರ್ತವೆ, ಮೂಲೆಯಲ್ಲೆಲ್ಲ ಕೂತ್ಕೊಂಡು ವಿಜಯನಗರದಲ್ಲೋ ಚಂದ್ರ ಲೇಔಟಲ್ಲೋ ಇಲ್ಲ ಹಳ್ಳಿಗಳಲ್ಲಿ ಹೋಗಿ ಕೂತ್ಕೊಂಡು ಓದ್ತಾ ಇರ್ತವೆ, ಎಕ್ಸಾಮ್ ಬರೀತವೆ, ಕ್ಲಿಯರ್ ಮಾಡ್ಕೊಂಡು ಬರ್ತವೆ, ಗೊತ್ತಾಗ್ತಿದೆಯಾ? ನೀವು ಸುಮ್ಮನೆ ಈ ಅಲ್ಲಿ ಇಲ್ಲಿ ಕಮೆಂಟ್ ಹಾಕ್ಕೊಂಡು ನಾನು ಪಿ ಎಸ್ ಐ ಆಗ್ತೀನಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿರ್ತೀರ, ಇಲ್ಲಿ ಕಡೆ ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡ್ತಿರಲ್ಲ, ನಿಮ್ಮ ಅಪ್ಪ ಅಮ್ಮ ದುಡ್ಡು ವೇಸ್ಟ್ ಮಾಡ್ತಿರ್ತೀರ, ಗೊತ್ತಾಗ್ತಿದೆಯಾ? ಹಾಗಾಗಿ ಅವೆಲ್ಲ ಬಿಟ್ಬಿಟ್ಟು ಸೀರಿಯಸ್ ಆಗಿ, ವೆರಿ ಸೀರಿಯಸ್ ಆಗಿ, ಜೆನ್ಯೂನ್ ಆಗಿ ನೀವು ಪ್ರಯತ್ನ ಪಡಿ, ಖಂಡಿತ ಆಗುತ್ತೆ. ಈ ಈ ಪ್ರೋಸೆಸ್ಸು ಎಲ್ಲರಿಗೂ ಇದ್ದಿದೆ, ಗೊತ್ತಾಗ್ತಿದೆಯಾ? ಇನ್ನು ಈ ಈ ವಿಚಾರಣೆ ನೀವು ಯಾರನ್ನಾರು ಕೇಳಿದ್ರು ಇದನ್ನೇ ಹೇಳ್ತಾರೆ, ಅರ್ಥ ಆಗ್ತಿದೆಯಾ? ಯಾರಿಗೂ ಇಷ್ಟೇ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ಇವತ್ತೇ ಜಾರಿ ಆಗುತ್ತೆ, ಇವತ್ತೇ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ತುಂಬ ಪೋಸ್ಟ್ ವೇಕೆನ್ಸಿ ಅಂತೂ ಇರೋದು ನಿಜ, ಅದು ಪೇಪರ್ ಬಂದಿದೆ, ಸೆಷನಲ್ಲಿ ಡಿಸ್ಕಷನ್ ಆಗಿದೆ, ಕಾಲ್ ಮಾಡಬೇಕು ರೆಡಿ ಇದ್ದರು ನಿಜ, ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ನಿಜ. ನಾನು ಹೇಳ್ತೀನಿ ಕೇಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ನೋಟಿಫಿಕೇಶನ್ ಸ್ಟಾರ್ಟ್ ಆಯಿತು ಅಂತಂದರೆ ನಿಮ್ಗೆ ಮೂರು ನಾಲ್ಕು ತಿಂಗಳಲ್ಲಿ ಫಿಸಿಕಲ್ ಕರೀತಾರೆ, ಮೂರು ನಾಲ್ಕು ತಿಂಗಳು ಎಕ್ಸಾಮ್ ಮುಗಿದೋಗುತ್ತೆ, ಆರು ತಿಂಗಳಲ್ಲಿ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತಾರೆ. ಪಿ ಸಿ ಅನ್ನೋದು ಪಿ ಎಸ್ ಐ ಸ್ವಲ್ಪ ಒಂದು ಎಂಟು ತಿಂಗಳಾಗ್ಬೋದು, ಪಿ ಸಿಗಳಂತೂ ಬೇಗ ಬೇಗ ಮುಗಿಸ್ತಾರೆ. ಯಾಕೆಂತಂದರೆ ರಿಕ್ರೂಟ್ಮೆಂಟ್ ತುಂಬ ವೇಕೆನ್ಸಿ ಬೇಕು, ಅಲ್ಲೇ ಕಾಲ್ ಮಾಡಬೇಕು ಅಂದ್ರೆ ತುಂಬ ಓಡಾಡ್ತಾ ಇದ್ದಾರೆ. ನೀವು ಈ ಇದು ಈ ರಿಸರ್ವೇಷನ್, internal Reservation ಏನು ಮಧ್ಯಂತರ ವರದಿಯನ್ನು ಜಾರಿ ಮಾಡಿ ಅವ್ರೇನ ಕರೆದ್ರೆ ಒಂದು ಒಂದೂವರೆ ತಿಂಗಳು ನಿಮ್ಗೆ ನೋಟಿಫಿಕೇಶನ್ ನೋಟಿಫಿಕೇಶನ್ ಮತ್ತು ಫಿಸಿಕಲ್ ಕರೀತಾರೆ. ಫಸ್ಟ್ ಎಕ್ಸಾಮ್ ನಡೆಸ್ಬಿಡ್ತಾರೆ ಪಿ ಸಿದು, ಆಮೇಲೆ ಫಿಸಿಕಲ್ ಇರುತ್ತೆ. ಪಿ ಎಸ್ ಐದು ಫಿಸಿಕಲ್ ಕರೆದ್ಬಿಡ್ತಾರೆ, three hundred post six hundred post. ನೀವು ಫಸ್ಟ್ ಅದಕ್ಕೆ ರೆಡಿಯಾಗಿ, ಗೊತ್ತಾಗ್ತಿದ್ಯಾ? ಆಮೇಲೆ ಸರ್ ನಂದು ಓಡೋಕ್ಕಾಗಲಿಲ್ಲ ಬಿಡೋಕ್ಕಾಗಲಿಲ್ಲ ಅಂತ ಕತೆಗಳು ಹೇಳ್ಕೊಂಡು ಬಂದು ಟೆ ಇದು ಮಾಡಬೇಡ್ರಿ. ಎಷ್ಟೋ ಜನ ಅವಾಗ ಸೀರಿಯಸ್ ಆಗಿಲ್ದಲೆ ಸುಮ್ಮನೆ ಅದನ್ನು ತಳ್ಳಿ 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 ಪೋಸ್ಟ್ಪೋನ್ ಮಾಡಿಕೊಂಡು, ಈಗ ಅವಾಗ ಓದೋಣ ಇವಾಗ ಓದೋಣ ಅಂತ ಪೋಸ್ಟ್ಪೋನ್ ಮಾಡ್ಕೊಂಡು ನಿಮ್ದು ಇದನ್ನು ಸ್ಟಡಿನ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಅದು ಮಾಡಬೇಡಿ. Be serious, be serious, be present, ಗೊತ್ತಾಗ್ತಿದೆಯಾ? ಆಮೇಲೆ ನೀವು ಆ್ಯಸ್ ಎನ್ ಇವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್, ಅರ್ಥ ಮಾಡ್ಕೊಳ್ಳಿ. ನೀವೊಂದು ವಿಷಯ ಬಂತು ಅಂದರೆ, ಮಾಹಿತಿ ಬಂತು ಅಂದರೆ ಅದನ್ನು ಅರ್ಥ ಯಾವ ರೀತಿನ ಅರ್ಥ ಮಾಡ್ಕೋಬೇಕು ನಿಮಗೆ ಗೊತ್ತಿರುತ್ತೆ, ಅದನ್ನು ಬೇರೆಯವ್ರು ಕೇಳೋ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಿದೆಯಾ? ನೀವು ಪೇಪರ್ ಓದ್ತಿರ್ತೀರ, ಡೈಲಿ ನ್ಯೂಸ್ ಪೇಪರ್ ನೋಡ್ತಿರ್ತೀರಾ, ಅಪ್ಡೇಟ್ಸ್ಗಳು ನೋಡ್ತಾ ಇರ್ತೀರಾ, ಗೊತ್ತಾಗ್ತಿದೆ. ಅದನ್ನು ಅರ್ಥ ಮಾಡ್ಕೊಂಡು ಯಾವಾಗ ಜಾರಿ ಬರುತ್ತೆ ಏನು ಅನ್ನೋದನ್ನ ನೀವೇ ತಿಳ್ಕೊಬೋದು, ಅದನ್ನು ಬೇರೆಯವ್ರಿಗೆ ಕೇಳೋ ಅವಶ್ಯಕತೆ ಇಲ್ಲ, ಗೊತ್ತಾಗ್ತಿದೆಯಾ? ಹಾಗಾಗಿ ಇದನ್ನೆಲ್ಲ ಬಿಟ್ಬಿಟ್ಟು ಸ್ಟಡಿ ಬಗ್ಗೆ ಓದಿ. ನೀವು ಮಾಡ್ಬೇಕಾದ್ರೇನು, ನಿಮ್ಮದು focus only for exam, only for test series, only for preparation, only for question paper solving. ಮಾಡಿ ಮಾಡಿ ಕೂತ್ಕೊಂಡು ಹಗಲು ರಾತ್ರಿ ಓದಿ. ಇವು ಏನೋ ಒಂದು ಐದು ನಿಮಿಷ ಹತ್ತು ನಿಮಿಷ ಸೋಷಿಯಲ್ ಮೀಡಿಯಾ ನೋಡಿ, ಬಟ್ ಅದರಲ್ಲಿ ಅಡಿಕ್ಷನ್ ಮಾಡ್ಕೊಂಡು ಕೂತ್ಕೊಬೇಡಿ. ಸೋಷಿಯಲ್ ಮೀಡಿಯಾ ತುಂಬ ಡೇಂಜರಸ್. ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬ ಇದನ್ನಿಸ್ತಿದೆ. ಇವಾಗ ನನ್ನೇ ಅಡಿಕ್ಟ್ ಮಾಡಿಬಿಟ್ಟಿತ್ತು. ಕೆಲವು ಸತಿ ನಾನೇ ರೀಲ್ಸ್ಗಳು ನೋಡ್ಕೊಂಡು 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 ಎಷ್ಟು ಎಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ದೆ, ಎಷ್ಟು ಟೈಮ್ ಪಾಸ್ ಮಾಡ್ತಿದ್ದೆ ಅನ್ಸ್ಬಿಡ್ತು. ನೈಟು ಒಂದು ರೀ ಅದೊಂಥರ ಡೊಪಮೈನ್ ರಿಲೀಸ್ ಆಗ್ದಂಗೆ ಆದಂಗೆ ಏನಾಗುತ್ತೆ, ರೀಲ್ಸ್ ನೋಡೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಅದನ್ನು ಅವಾಯ್ಡ್ ಮಾಡಿ. ಎಸ್ಪೆಷಲಿ ನಾವು ಅಂದರೆ ಬಿಡಿ ಕೆಲಸದಲ್ಲಿದ್ದೀವಿ, ಬೋರ್ ಆದಾಗ ಸುಮ್ಮನೆ ಕೂತ್ಕೊಂಡು ನೋಡ್ತಿರ್ತೀವಿ, ಓಕೆ ಡನ್. ಬಟ್ ನೀವು ಸ್ಟೂಡೆಂಟ್ಸ್, ನಿಮ್ಮ ಮೈಂಡಲ್ಲಿ ತುಂಬ ಅದು ನೀವು ಡಿಸ್ಟರ್ಬ್ ಮಾಡುತ್ತೆ. ಈವನ್ ನಿಮ್ಮ ಸ್ಟಡಿ ಮೇಲೂ ತುಂಬ ಕಾನ್ಸಂಟ್ರೇಟ್ ಹಾಳು ಮಾಡುತ್ತೆ ಮತ್ತು ಫೋಕಸ್ನ ಕಳೆಯುತ್ತೆ. ಮತ್ತು ನಿಮ್ಮ ಮೆಮೊರಿ ಪವರ್ ಮೇಲೆ ತುಂಬ ಡೇಂಜರಸ್ ಈ ಸೋಷಿಯಲ್ ಮೀಡಿಯಾ ಅನ್ನೋದು. ಅದು especially Instagram reels, YouTube in shorts, ಗೊತ್ತಾಗ್ತದೆ. ಅದ್ರ ಬದಲು ಏನಾದರೂ ಪಾಸಿಟಿವ್ ಪಾಡ್ಕಾಸ್ಟ್ ನೋಡಿ, ಒಳ್ಳೊಳ್ಳೆ ಸ್ಪೀಚ್ ಕೊಟ್ಟರು ನೋಡಿ, ಅಥವಾ ಏನಾದರೂ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ ಅಷ್ಟೇ ಡೇನ, ಯಾವುದೇ ಒಂದು ದಿನ ಟೈಮ್ ಟೇಬಲ್ ಆಗಿ. ಇನ್ನು ಅದಕ್ಕೆ ಅದು ಬಿಟ್ಟರೆ ಸರ್ ತುಂಬ ಜನ P S I mission X series ಬಗ್ಗೆ ಕೇಳ್ತಿದ್ದಾರೆ ನೋಡಿ. ಇದನ್ನು ಹೇಳ್ತಾ ಇದ್ದೀನಿ, P S I mission X series ಅನ್ನೋದು ಸೆಲ್ಫ್ ಲರ್ನಿಂಗ್ ಯಾರು ಕಲಿಬೇಕು ಅಂತ ಇದ್ದೀರಾ, ಸೆಲ್ಫ್ ಲರ್ನಿಂಗ್ ನಾವೇ ಸ್ವಂತ ಏನಾದರೂ ಹೇಳಿದ್ರೆ ಒಂಚೂರು ಅರ್ಥ ಮಾಡ್ಕೊಂಡು ಕಲಿತೀನಿ ಅನ್ನೋರು ಮಾತ್ರ ಸೇರ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ಯಾಕೆಂತಂದರೆ ನಿಮಗೆ ಕೈ ಹಿಡಿದು ನಾನು ಬರ್ಸಲ್ಲ, ಪ್ರತಿಯೊಂದು ನಾನು ನಿಮಗೆ ಏನು ಎಲ್ಲನೂ ಕೊಡಲ್ಲ. ನಾವು ಏನು ಕೊಡ್ತೀವಿ ಟಾಸ್ಕ್ನ ಅದನ್ನು ರೆಗ್ಯುಲರಾಗಿ ಮಾಡಬೇಕು, ಡಿಸಿಪ್ಲಿನಾಗಿ ಮಾಡಬೇಕು. ಡಿಸಿಪ್ಲಿನ್ ಮಾಡಿಲ್ವಾ you will be out, ಗೊತ್ತಾಗ್ತಿದೆಯಾ? ಹಾಗಾಗಿ ಅಷ್ಟಕ್ಕೆ ಮಾತ್ರ ಅದನ್ನು ಮಾಡ್ತಿದ್ದೀನಿ. ನಾನು ಫ್ರೀ ಇದ್ದಾಗ ಮಾಡ್ತೀನಿ. ನಾನು ಫ್ರೀ ಇದ್ದಾಗ ಫ್ರೀ ವೀಡಿಯೋಸ್ಗಳು ಮಾಡಿ ಆ ವೀಡಿಯೋಗಳ ಮುಖಾಂತರ ನೀವು ಕಲಿಯಂಗಿದ್ರೆ ಮಾತ್ರ ಸೇರ್ಕೊಳ್ಳಿ. ಇದೇನೋ ಕೋಚಿಂಗು ಅಥವಾ ಇದೇನೋ ದೊಡ್ಡ ಇದು ಅಂತ ಅಂದ್ಕೊಬೇಡಿ, ಅದು ಆ್ಯಸ್ ಎ ಮೆಂಟರ್ಶಿಪ್ ಮಾರ್ಗದರ್ಶನ ಅಷ್ಟೇ ಅಂದ್ಕೊಂಡು ಯಾರು ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದರೆ ಸೇರ್ಕೊಳ್ಳಿ.
ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much.